Hi friends, welcome back to YouTube channel. ಏನಿವತ್ತು ಸೀರಿಯಲ್ ಬದಲಾಗಿ ಮಿನಿ ವ್ಲಾಗ್ನ ಅಪ್ಲೋಡ್ ಮಾಡ್ತಾ ಇದ್ದಾಳೆ ಅಂತ ನೋಡ್ತಾ ಇದ್ದೀರಾ? ನೋಡೋಣ, ಇನ್ನು ಮುಂದೆ ವಾರದಲ್ಲಿ ಒಂದು 2ರಿಂದ 3 ವ್ಲಾಗ್ಗಳನ್ನ ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮ ಸಪೋರ್ಟ್ ಬೇಕು ಫ್ರೆಂಡ್ಸ್, ಮೇಯ್ನಾಗಿ ನಿಮ್ಮ ಸಪೋರ್ಟ್ ಬೇಕು. ಸೀರಿಯಲ್ ಕಂಟೆಂಟ್ಗೆ ಯಾವ ರೀತಿ ನನಗೆ ಸಪೋರ್ಟ್ ಮಾಡ್ತೀರಾ ಪ್ಲೀಸ್. ಇನ್ನು ಮುಂದೆ ನಮ್ಮ ವ್ಲಾಗ್ಸ್ ಕೂಡ ಬರ್ತಾ ಇರುತ್ತೆ, ಆ ವ್ಲಾಗ್ಗಳಿಗೂ ನಿಮ್ಮ ಸಪೋರ್ಟ್ ಬೇಕೇ ಬೇಕು. ಪ್ಲೀಸ್ ನಿಮ್ಮೆಲ್ಲ ಸಪೋರ್ಟ್ ಇತ್ತು ಅಂತ ಹೇಳಿದರೆ ಖಂಡಿತವಾಗ್ಲೂ ನನಗೂ ಕೂಡ ಒಂಥರ ಎಂಕರೇಜ್ ಸಿಕ್ಕಂಗಾಗುತ್ತೆ. ಇಷ್ಟು ದಿನ ನೀವು ಹೇಗೆ ನನ್ನ ಸೀರಿಯಲ್ ಕಂಟೆಂಟ್ಗೆ ಯಾವ ರೀತಿ ಸಪೋರ್ಟ್ ಮಾಡ್ತಾ ಇದ್ರು, ಅದೇ ರೀತಿ ಇನ್ನು ಮುಂದೆನೂ ಕೂಡ ನನಗೆ ನಿಮ್ಮ ಸಪೋರ್ಟ್ ಇರಬೇಕು ಫ್ರೆಂಡ್ಸ್. ಸೀರಿಯಲ್ ಕಂಟೆಂಟ್ ಬರ್ತಾ ಇರುತ್ತೆ, ಅದ್ರ ಜೊತೆ ಈ ರೀತಿ ವಾರದಲ್ಲಿ 2ರಿಂದ 3 ವ್ಲಾಗ್ಸ್ನ ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ನಿಮ್ಮೆಲ್ಲರ ಸಪೋರ್ಟು ನನಗೆ ಬೇಕೇ ಬೇಕು. ಇವತ್ತು ನಮ್ಮ ತಮ್ಮನ ಮಗನ ಬರ್ತಡೇ ಇದೆ ಅಂತ ಹೇಳಿ ಊರಿಗೆ ಹೋಗಿದ್ವಿ. 3ನೇ ವರ್ಷದ ಬರ್ತಡೇ ಇದೆ. ಇವನು ಇಷ್ಟು ಚಿಕ್ಕವನಿದ್ದಾನೆ ಅಂತ ಹೇಳಿದ್ರು ಪ್ರತಿದಿನ ಫೋನ್ ಮಾಡಿ, ಅತ್ತೆ ನನ್ನ ಬರ್ತಡೇ ಇದೆ ಬನ್ನಿ, ಅತ್ತೆ ನನ್ನ ಬರ್ತಡೇ ಇದೆ ಯಾವಾಗ ಬರ್ತೀರಾ ಅಂತ ಹೇಳಿ ಪ್ರತಿದಿನನೂ ಕೇಳ್ತಾ ಇದ್ದ. ಆಯಿತು, ಇನ್ನೇನು ಅಷ್ಟು ಚಿಕ್ಕ ಮಗು ದಿನಾ ಕೇಳುತ್ತೆ ಅಲ್ಲ, ಬರ್ತಡೇಗೆ ಬನ್ನಿ ಅತ್ತೆ, ಬರ್ತಡೇಗೆ ಬನ್ನಿ ಅತ್ತೆ ಅಂತ ಹೇಳಿ ಕೇಳ್ತಾ ಇದೆ ಅಂತೇಳಿ ನಮಗೂ ಹೋಗಬೇಕು ಅಂತ ಅಂದ್ಕೊಂಡು ನಿನಗೇನು ಬರ್ತಡೇ ಗಿಫ್ಟ್ ತರಬೇಕು ಅಂತ ಕೇಳಿದರೆ ಇವನು ಹೇಳ್ತಾನೆ, ನನಗೆ ಕಾರ್ ತೊಗೊಂಬನ್ನಿ ಅತ್ತೆ, ನನಗೆ ರಿಮೋಟ್ ಕಾರ್ ತೊಗೊಂಬನ್ನಿ, ರಿಮೋಟ್ ಕಾರ್ ತೊಗೊಂಬನ್ನಿ ಅಂತ ಪ್ರತಿದಿನಾನು ಹೇಳ್ತಾ ಇದ್ದ. ಅಲ್ಲ ಅಪ್ಪಿ, ಅದು ಬದಲಾಗಿ ಮತ್ತೆ ಬೇರೆ ಏನಾದರೂ ತೊಗೊಂಬರ್ಬೇಕಾ ಅಂತ ಕೇಳಿದರೆ, ಇಲ್ಲ ಬೇಡ ಅತ್ತೆ, ನನಗೆ ರಿಮೋಟ್ ಕಾರ್ ಒಂದೇ ಸಾಕು ಅಂತ ಹೇಳ್ತಾ ಇದ್ದ. ಅವತ್ತು ನಾವು ಊರಿಗೆ ಹೋಗ್ತೀವಿ ಅಂತ ಹೇಳಿದರೆ ಬೆಳಗ್ಗಿಂದ ಸಾಯಂಕಾಲವರೆಗೂ ಕಾಯ್ತಾನೇ ಇದ್ದ. ಅತ್ತೆ ಇನ್ನೂ ಬರಲಿಲ್ಲ, ಅತ್ತೆ ಎಲ್ಲಿದೀಯಾ, ಬಂದ್ಯಾ ಅಂತ ಹೇಳಿ ಅದು ಎಷ್ಟು ಸರಿ ಫೋನ್ ಮಾಡಿದ್ನೋ ಏನೋ. ಕೊನೆಗೂ ನಾವು ಊರಿಗೆ ಹೋಗಿ ಮುಟ್ಟೋದು ಸಂಜೆ ಆಗೋಯ್ತು. ಹಳ್ಳಿ ಸೈಡ್ ಅಲ್ವಾ, ಬಸ್ಗಳು ಒಂಚೂರು ಕಡಿಮೆ, ಬಸ್ಸಿನ ವ್ಯವಸ್ಥೆ ಸರಿಯಾಗಿರಲ್ಲ. ಇದ್ದರೂ ಕೂಡ ಅವು ಸರಿಯಾದ ಸಮಯಕ್ಕೆ ಬಸ್ ಬರೋದಿಲ್ಲ, ಒಂದೊಂದು ಸಲ ಮಿಸ್ ಮಾಡ್ಕೊಂಡ್ಬಿಡ್ತಾರೆ, ಬಸ್ಸೇ ಬರೋದಿಲ್ಲ. ಏನೋ ಬಸ್ಸಿಗೆ ವೇಟ್ ಮಾಡಿ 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 ಸುಸ್ತಾಗಿ ನಾವು ಹೋಗಿ ತಲುಪಿದ್ದು ಸಂಜೆ 7 ಗಂಟೆ ಹಾಗೆ ಹೋಯಿತು. ಅವತ್ತು ಮೊಮ್ಮಗನ ಬರ್ತಡೇ ಅಂತೇಳಿ ನಮ್ಮವ್ವ ಕೂಡ ಮನೇಲಿ ಹೋಳ್ಗೆ ಮಾಡಿ ಎಲ್ಲ ಊಟಕ್ಕೆ ರೆಡಿ ಮಾಡಿಕೊಂಡು ನಮಗೋಸ್ಕರ ಕಾಯ್ತಾಯಿದ್ರು. ನಾವು ಹೋಗಿದ್ದು ಸಂಜೆ ಆಯಿತು. ಇನ್ನೇನು ಸಂಜೆ ಹೋದ ತಕ್ಷಣ ಟೀ ಕುಡಿದು ಫಸ್ಟು ಇವನಿಗೆ ಗಿಫ್ಟ್ ಕೊಡಬೇಕಾಗಿತ್ತು. ಅದೇ ಕಾರ್ ತೊಗೊಂಬಂದ್ರ, ಕಾರಲ್ಲಿ ಕಾರಲ್ಲಿ ಅಂತ ಹೇಳಿ ಕೇಳ್ತಾನೆ ಇದ್ದ. ನಾವು ಅಂದ್ಕೊಂಡ್ವಿ ಕೇಕ್ ಕಟ್ ಮಾಡಿದ ಮೇಲೆ ಗಿಫ್ಟ್ ಕೊಟ್ರಾಯ್ತು ಅಂತ ಅಂದ್ಕೊಂಡ್ವಿ. ಆದರೆ ಅವ್ನು ನೋಡಿದರೆ ಹೋದ ತಕ್ಷಣ ಬಿಡಲೇ ಇಲ್ಲ. ಗಿಫ್ಟ್ ತೊಗೊಂಬಂದ್ರ, ಕಾರ್ ತೊಗೊಂಬಂದಿದ್ದೀರಾ ಅಂತ ಹೇಳಿ ಬಿಡಲೇ ಇಲ್ಲ. ಹೋದ ತಕ್ಷಣವೇ ಗಿಫ್ಟೆಲ್ಲ ಓಪನ್ ಮಾಡಿ ನೋಡ್ತಾ ಇದ್ದ. ಚಿಕ್ಕ ಮಕ್ಕಳಿಗೆ ಏನೋ ಒಂಥರ ಖುಷಿ ಅಲ್ವಾ, ಬರ್ತ್ಡೇ ಅಂತ ಹೇಳಿದರೆ ತುಂಬ ಖುಷಿ. ಅವನ ಫ್ರೆಂಡ್ಸ್ ಎಲ್ಲ ಬಂದಿದ್ರು, ಅಂದರೆ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಅವನ ಫ್ರೆಂಡ್ಸ್ ಅಲ್ಲೇ ಅಕ್ಕಪಕ್ಕದ ಮನೆ ಇರುವಂಥ ಅವನ ಫ್ರೆಂಡ್ಸ್ ಎಲ್ಲ ಬಂದಿದ್ರು. ಅವ್ರ ಜೊತೆ ತುಂಬ ಖುಷಿಯಾಗಿದ್ದ. ಕೇಕ್ ಕಟ್ ಮಾಡೋಣ ಅಂತ ಹೇಳಿದರೆ ಅವನಿಗೆ ಅದ್ರ ಕಡೆ ಗಮನನೇ ಇರಲಿಲ್ಲ. ಬರೀ ಡ್ಯಾನ್ಸ್ ಮಾಡಬೇಕು, ಮಕ್ಕಳ ಜೊತೆ ಡ್ಯಾನ್ಸ್ ಮಾಡಬೇಕು, ಸಾಂಗ್ ಹಾಕಿ ಸಾಂಗ್ ಹಾಕಿ ಅಂತ ಹೇಳಿ ಹೇಳಿ ಸಾಂಗ್ ಹಾಕಿಸ್ಕೊಂಡು ಈ ಥರ ಡ್ಯಾನ್ಸ್ ಮಾಡ್ತಾ ಇದ್ದಾನೆ. ಸಾಕು ಕೇಕ್ ಕಟ್ ಮಾಡ್ಬಾ ಅಂತ ಇವನ್ನ ಒತ್ತಾಯದಿಂದ ಕರ್ಕೊಂಬಂದು ನಾವು ಕೇಕ್ ಕಟ್ ಮಾಡಿಸೋ ಹಾಗೆ ಆಯಿತು. ಅವನು ಚೇರ್ ಮೇಲೆ ಕೂರ್ತಾನೇ ಇರಲಿಲ್ಲ. ಅಂದರೆ ಅಲ್ಲಿ ಚಿಕ್ಕ ಮಕ್ಕಳೆಲ್ಲ ಇದ್ವಲ್ವ, ಅವ್ರ ಜೊತೆ ಡ್ಯಾನ್ಸ್ ಮಾಡಬೇಕು, ಆಟ ಆಡಬೇಕು ಅಂತ ಹೇಳಿ ತುಂಬಾ ಹಠ ಮಾಡ್ತಾನೇ ಇದ್ದ. ಕೊನೆಗೂ ಅಳಿಯನ ಜೊತೆ ಬರ್ತಡೇ ಕೇಕ್ ಕಟ್ ಮಾಡಿಸಿ ಬಂದಿರೋರಿಗೆಲ್ಲ ಕೇಕು ಖಾರ ಹಾಕ್ಕೊಟ್ಟು ನಾವು ಕೂಡ ಕೇಕ್ ತಿಂದು ಸ್ವಲ್ಪ ಹೊತ್ತು ಬಿಟ್ಟು ನಮ್ಮವ್ವ ಮಾಡಿತ್ತು ಹೋಳ್ಗೆ, ಅನ್ನ, ಸಾಂಬಾರು, ಪಲ್ಯ ಎಲ್ಲ ಅಡುಗೆ ಮಾಡಿಟ್ಟಿದ್ರು.
ಚೆನ್ನಾಗಿ ಊಟ ಮಾಡ್ಕೊಂಡ್ವಿ. ಇನ್ನೇನಪ್ಪ ದೂರ ಆಗುತ್ತೆ, ಊರಿಂದ ಊರಿಗೆ ಬರೋದು ದೂರ ಆಗುತ್ತೆ ಅಂತ ಹೇಳಿ ಅವತ್ತು ನೈಟು ಅಲ್ಲೇ ಉಳ್ಕೊಂಡು ಮತ್ತೆ ಮಾರನೇ ದಿನ ಊರಿಗೆ ಹೋದ್ರಾಯ್ತು ಅಂತ ಹೇಳಿ ಬೆಳಗ್ಗೆ ಎದ್ದ ತಕ್ಷಣ ಹೋದ್ರಾಯ್ತು ಅಂತ ಅಂದ್ಕೊತೀವಿ. ಆದರೆ ಆಗೋದಿಲ್ಲ ಫ್ರೆಂಡ್ಸ್. ಬೆಳಗ್ಗೆ ಬೆಳಗ್ಗೆನೇ ಎದ್ದು ರೆಡಿ ಆಗೋದು, ಊರಿಗೆ ಹೊರಡೋದು ಅಂತ ಹೇಳಿದರೆ ತುಂಬ ತೊಂದರೆ ಆಗುತ್ತೆ. ಮಕ್ಕಳು ಮಲಗಿರ್ತಾರೆ, ಅವರು ಬೇಗ ಎದ್ದೇಳೋದೇ ಇಲ್ಲ. ಎಷ್ಟೇ ಬೆಳಗ್ಗೆ ಹೋಗಬೇಕು ಊರಿಗೆ ಅಂತ ಅಂದ್ಕೊಂಡ್ರು ಮತ್ತೆ ಸಂಜೆ ಹಾಗೆ ಹೋಗುತ್ತೆ. ಕೊನೆಗೂ ಅಳಿಯನ ಬರ್ತಡೇನೆಲ್ಲ ಮುಗಿಸ್ಕೊಂಡು ಸಂಜೆ ಊರಿಗೆ ವಾಪಸ್ ಬಂದ್ವಿ.
Happy birthday to you. May God bless you. May God bless you. May
ಬೆಳಗ್ಗೆ ನನಗೆ ಹೇಳಿಲ್ಲ, thank you ಹೇಳಿಲ್ಲ.
Thank you ಅತ್ತಿ.
ಬಾಯಿ ಮುಚ್ಚಿ ಹಾಕೊಂಡ. ಹಂಗ ಇಡು ಅಲ್ಲ.
ಈ ಕಡೆ ಬಾ.
ಅಯ್ಯಪ್ಪ, ಏನದು?
ಏನ್ ಹೇಳು ಚಿನ್ನದು?
ಏನ್ ಹೇಳು?
ಗುಂಡ.
ಅಲ್ಲಿ
ಅವನಿಗೆ ಕಾರ್ ಬೇಕಂತ, ನಮಗ್ ಚಾಕ್ಲೇಟ್ ಬೇಕಂತ.
ಡೆಕೋರೇಷನ್ ಮಾಡೋದು ಅವು ಬಲೂನ್ ಎಲ್ಲ ಓದಿದ್ರ ಅವು ನಾಯಿದು ಬೆಕ್ಕಿನ ಬಲೂನ್ ಅವು. ಅದ್ರಾಗ ಚಾಕ್ಲೇಟ್.
ಎಷ್ಟ್ ಚಂದ ಪ್ಯಾಕೆಟ್ ಮಾಡ್ಯಾರ.
ಇಲ್ಲ ಇಲ್ಲ, ಬಿಚ್ಚಿದ್ಮೇಲೆ ಆ ತಗೊಂಡ್ಬಿಡ್ತಾನೆ.
ಅವನ ಬರೀ ದಿನಕ್ಕೊಂದ್ 10 ಸಲ.
ಚಾಕ್ಲೇಟ್ ದೊಡ್ಡದು ಚಾಕ್ಲೇಟ್ ಇಲ್ಲ.
ಬಸ್ನ್ಯಾಗ
ಕಾರ್ ತಂದಿಲ್ಲ.
ಇದು ನನಗ ನಿನಗ, ನನಗೂ ನಿನಗ.
ಎಲ್ಲಿ ಬಿಡಪ್ಪ ಅದ್ರಾಗ.
50-50.
ನೀರಿನ ಬಾಟ್ಲಿ.
ಕಾರ್ ಐತಿ ಇದ್ರಾಗ.
ಇವ್ನ್ ಸಾಯಿ ಹೋದ್ರೆ ಅಲ್ಲೇ ಮೂರ ಬಟ್ಟೆ ಮಾಡ್ಕೊಂಡ ಬರ್ತಾನೆ.
ಆಮೇಲೆ ಬಿಚ್ಚು ತಡಿ.
ಒಂದ್ ಫೋಟೋ ತೆಗಿ, ಒಂದ್ ಫೋಟೋ ತೆಗಿ ಹಿಂಗ್ ಇಟ್ಕೊಂಡಾಗ.
ಹಂಗೆ ಹಿಡ್ಕೊ.